Hindustan का सबसे भ्रष्ट चीफ मिनिस्टर कौन है? और जो ये ले लो।
Congress ಸಂಸದ Rahul Gandhi ಅವರ ಭಾರತ್ ಜೋಡೋ ಯಾತ್ರೆ ಮೊನ್ನೆ ಅಸ್ಸಾಂನಲ್ಲಿತ್ತು. Rahul Gandhi ಅವರು ರಾಜ್ಯದ ಸೋನಿತ್ಪುರ ಜಿಲ್ಲೆಯ ಮೂಲಕ ಬಸ್ ಮೂಲಕ ಹಾದು ಹೋಗ್ತಾ ಇದ್ರು. ಆದರೆ ಹೆಚ್ಚಿನ ಸಂಖ್ಯೆ ಜನರು Modi Modi ಮತ್ತು ಜೈ ಶ್ರೀರಾಮ್ ಘೋಷಣೆಗಳನ್ನು ಕೂಗಿರುವಂತಹ ಘಟನೆ ನಡೆದಿದೆ. Congress ನ ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ ಎಕ್ಸ್ನಲ್ಲಿ ಮಾಡಿದಂತಹ ವಿಡಿಯೋ ಪೋಸ್ಟ್ನಲ್ಲಿ Rahul Gandhi ಬಸ್ನಲ್ಲಿ ಹೋಗ್ತಾ ಇದ್ರು ಮತ್ತು ಸೈನಿಕರು ಸಹ ಅವರ ಭದ್ರತೆಯಲ್ಲಿ ಕೆಳಗೆ ನಡೀತಾ ಇರೋದನ್ನ ಕಾಣಬಹುದು. ಆದರೆ ಈ ಸಮಯದಲ್ಲಿ ಅನೇಕ ಜನರು BJP ಮತ್ತು ಜೈ ಶ್ರೀರಾಮ್ ಧ್ವಜಗಳೊಂದಿಗೆ ಬಸ್ ಬಳಿ ಕಾಣಿಸಿಕೊಂಡ್ರು. ಅವರು Modi Modi ಮತ್ತು ಜೈ ಶ್ರೀರಾಮ್ ಘೋಷಣೆಗಳನ್ನ ಕೂಗ್ತಾ ಇದ್ರು. ಈ ವೇಳೆ Rahul Gandhi ಫ್ಲೈಯಿಂಗ್ ಕಿಸ್ ಕೊಟ್ಟಿದ್ದಾರೆ. ಅಸ್ಸಾಂನ ನಾಗಾಂವ್ನಲ್ಲಿ ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ Congress ಮುಖಂಡ Rahul Gandhi, ಇಲ್ಲಿಂದ ಸುಮಾರು 2-3 ಕಿಲೋಮೀಟರ್ ಮೊದಲು ಭಾರತೀಯ ಜನತಾ ಪಕ್ಷದ 20ರಿಂದ 25 ಕಾರ್ಯಕರ್ತರು ನಮ್ಮ ಬಸ್ ಮುಂದೆ ಕೋಲುಗಳೊಂದಿಗೆ ಬಂದ್ರು ಮತ್ತು ನಾನು ಬಸ್ನಿಂದ ಹೊರಬಂದಾಗ ಅವರು ಓಡಿ ಹೋದ್ರು ಅಂತ ಹೇಳಿದ್ರು. ಅವರು ಕನಸು ಕಾಣ್ತಾ ಇದ್ದಾರೆ. ಅವರು ತಮಗೆ ಬೇಕಾದಷ್ಟು ಪೋಸ್ಟರ್ಗಳನ್ನ ಹರಿದು ಹಾಕಬಹುದು, ಆದ್ರೆ ಅದು ನಮಗೆ ಮುಖ್ಯವಲ್ಲ ಅಂತ ಹೇಳಿದ್ರು. ಪ್ರಧಾನಿ Narendra Modi ವಿರುದ್ಧ ವಾಗ್ದಾಳಿ ನಡೆಸಿದ Rahul Gandhi, ನಮ್ಮದು ಸಿದ್ಧಾಂತದ ಹೋರಾಟ, ನಾವು ಯಾರಿಗೂ ಹೆದರೋದಿಲ್ಲ, ನಾವು ಪ್ರಧಾನಿ Modi ಅಥವಾ ಮುಖ್ಯಮಂತ್ರಿಗೆ ಅಂದ್ರೆ ಹಿಮಂತ ಬಿಸ್ವ ಶರ್ಮಾಗೆ ಹೆದರೋದಿಲ್ಲ ಅಂತ ಹೇಳಿದ್ರು.